ಆರೋಗ್ಯವನ್ನು ಹೆಚ್ಚಿಸುವಂತಹ 5 ಸೂಪರ್ ಆಗಿರುವ ಡ್ರಿಂಕ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಕುಡಿಲಿಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ಅದಲ್ಲದೆ ನಮ್ಮ ಆರೋಗ್ಯವನ್ನು 100 ಪಟ್ಟು ಹೆಚ್ಚಿಗೆ ಮಾಡುವಂತಹ ಸೂಪರ್ ಆಗಿರುವ ಡ್ರಿಂಕ್ಸ್ಗಳಾಗಿದೆ. ಈ ಡ್ರಿಂಕ್ಸನ್ನು ಮುಖ್ಯವಾಗಿ ಯಾರು ಕುಡಿಬೇಕು ಅಂದರೆ 50 ವರ್ಷದವರು, 50 ವರ್ಷಕ್ಕಿಂತ ಮೇಲ್ಪಟ್ಟವರು ಇದನ್ನು ಖಂಡಿತವಾಗಿ ಕುಡಿಲೇಬೇಕು. ಹೌದು ಫ್ರೆಂಡ್ಸ್, ಈ ಜ್ಯೂಸ್ ಎಷ್ಟು ಒಳ್ಳೆಯದು ಅಂದರೆ ವಯಸ್ಸಾಗ್ತಾ ಇದ್ರೂ ಕೂಡ ಅಂತಹ ಏಜಲ್ಲೂ ಕೂಡ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಜೀವನ ಪರ್ಯಂತ ಆರೋಗ್ಯವಾಗಿರಲು ತುಂಬಾ ಹೆಲ್ಪ್ ಆಗುತ್ತೆ. ಈ ವಯಸ್ಸಾಗಿದೆ ಅನ್ನೋದು ಬರೀ ಒಂದು ನಂಬರ್ ಆಗಿರುತ್ತೆ. ಎಲ್ಲಿವರೆಗೂ ನಮ್ಮ ಹೃದಯ, ನಮ್ಮ ಮನಸ್ಸು, ನಮ್ಮ ಬುದ್ಧಿ ಸರಿಯಾಗಿರುತ್ತೋ ಅಲ್ಲಿವರೆಗೂ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಯಂಗಾಗಿರ್ತೀವಿ. ನಾವು ಸರಿಯಾಗಿ ನಮ್ಮ ಬಗ್ಗೆ ಗಮನ ಕೊಡದೇ ಇದ್ದರೆ ಇದು ನಮ್ಮ ದೇಹದ ಮೇಲೆ ತುಂಬಾ ಪರಿಣಾಮವನ್ನು ಉಂಟು ಮಾಡುತ್ತೆ. ಇದರಿಂದ ನಾವು ತುಂಬ ಬೇಗ ವಯಸ್ಸಾದವರ ಹಾಗೆ ಕಾಣ್ತೀವಿ. ಅದರಲ್ಲೂ ಇವತ್ತು ಹೇಳುವಂಥ 5 ಡ್ರಿಂಕ್ಸ್ಗಳು ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಒದಗಿಸೋದ್ರ ಜೊತೆಗೆ ಪ್ರೋಸೆಸ್ಸನ್ನು ಸ್ಲೋ ಮಾಡೋದ್ರ ಜೊತೆಗೆ ನಮಗೊಂದು ಒಳ್ಳೆ ಹೆಲ್ತ್ ಮೇಂಟೈನ್ ಮಾಡಲಿಕ್ಕೆ ಕೂಡ ತುಂಬಾ ಇದು ಸಹಕಾರಿಯಾಗತ್ತೆ.
ಏಜಿಂಗ್
ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಸೇವನೆ ಮಾಡಬೇಕಾದಂಥ ಜ್ಯೂಸ್ ಅಂದರೆ ಪೊಮೊಗ್ರೆನೇಟ್ ಜ್ಯೂಸ್ ಅಥವಾ ದಾಳಿಂಬೆ ಹಣ್ಣಿನ ಜ್ಯೂಸ್.
ದಾಳಿಂಬೆ
ದಾಳಿಂಬೆ ಹಣ್ಣಿನ ಜ್ಯೂಸ್ ಅಂದರೆ ನಾವು ಫ್ರೆಶ್ ಆದಂಥ ತಾಜಾವಾದಂಥ ಜ್ಯೂಸನ್ನು ಕುಡಿಬೇಕು. ಇಲ್ಲಿ ನಾವು ಫ್ರೆಶ್ ಅಥವಾ ತಾಜಾ ಅನ್ನುವ ವರ್ಡನ್ನು ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋಕ್ಕೆ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ನೀವು ಪ್ಯಾಕ್ಡ್ ಜ್ಯೂಸನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಪ್ರಯೋಜನ ನಿಮಗೆ ಸಿಗೋದಿಲ್ಲ. ಅದರಿಂದ ನಾವು ಮನೇಲಿ ಫ್ರೆಶ್ ಆಗಿ ತಯಾರಿ ಮಾಡಿದಂತಹ ದಾಳಿಂಬೆ ಹಣ್ಣಿನ ಜ್ಯೂಸನ್ನು ಕುಡಿಬೇಕು.
ಇಂತಹ
ಹಣ್ಣಿನ ಜ್ಯೂಸನ್ನು ಕುಡಿಯುವುದರಿಂದಲೇ ನಮಗೆ ದಾಳಿಂಬೆ ಹಣ್ಣಿನಲ್ಲಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ನಮಗೆ 50 ವರ್ಷ ದಾಟ್ತಾ ಬಂದ ಹಾಗೆ, 50 ವರ್ಷ ಕ್ರಾಸ್ ಮಾಡ್ತಾ ಇದ್ದ ಹಾಗೆ ತನ್ನಷ್ಟಕ್ಕೆ ತಾನೇ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ.
ದೇಹದಲ್ಲಿ
ಇದು ಹಲವಾರು ಕಾಯಿಲೆಗಳನ್ನು ಹುಟ್ಟುಹಾಕುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಆರ್ಥ್ರೈಟಿಸ್, ಹಾರ್ಟ್ ಡಿಸೀಸ್, ಡಯಾಬಿಟಿಸ್ನಂಥ ಕಾಯಿಲೆಗಳಿಗೆ ಕಾರಣ ಆಗಬಹುದು. ನಾವು ದಾಳಿಂಬೆ ಹಣ್ಣಿನ ರಸವನ್ನು ಸೇವನೆ ಮಾಡೋದ್ರಿಂದ ಈ ಹಣ್ಣಿನಲ್ಲಿರುವಂಥ ನ್ಯಾಚುರಲ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ದೇಹದಲ್ಲಿ ನ್ಯಾಚುರಲ್ ಆಗಿ ಇನ್ಫ್ಲಮೇಷನ್ ಆಗುವುದನ್ನು ಇದು ತಡೆಗಟ್ಟುತ್ತೆ.
ಗಳು
ಮತ್ತು ರಕ್ತನಾಳಗಳು ಅಂದರೆ ನಮ್ಮ ದೇಹದಲ್ಲಿರುವಂಥ ಬ್ಲಡ್ ವೆಸಲ್ಸ್ಗಳನ್ನು ದೇಹದ ಒಳಗಿನಿಂದಲೇ ಹೆಲ್ದಿ ಆಗಿರುವ ಹಾಗೆ ಮಾಡುತ್ತೆ. ಅಲ್ಲೂ ಕೂಡ ಇನ್ಫ್ಲಮೇಷನ್ ಆಗುವುದನ್ನು ಇದು ತಡೆಗಟ್ಟುತ್ತೆ.
ಇದರಿಂದ
ಇದರಿಂದ ಏನಾಗುತ್ತೆ, ಇನ್ಫ್ಲಮೇಷನ್ ಇಂದ ಎಷ್ಟೇ ಕಾಯಿಲೆಗಳು ಬಂದಿದ್ರು ಕೂಡ ಎಲ್ಲವನ್ನು ತಡೆಗಟ್ಟುತ್ತೆ ಮತ್ತು ಸಂಪೂರ್ಣವಾಗಿ ವಾಸಿ ಮಾಡುತ್ತೆ.
ಅವುಗಳ
ಅದಲ್ಲದೆ ರಕ್ತನಾಳಗಳಲ್ಲಿ ಬ್ಲಾಕ್ ಆಗಿದ್ರೆ, ಅಂದರೆ ಕೆಟ್ಟ ಕಲ್ಮಶ ಅಥವಾ ಕೊಲೆಸ್ಟ್ರಾಲ್ ಸೇರ್ಕೊಳ್ತಾ ಇದ್ರೆ ಅವುಗಳನ್ನೆಲ್ಲ ಇದು ಸೇರಿಕೊಳ್ಳದ ಹಾಗೆ, ಬ್ಲಾಕೇಜ್ ಆಗದ ಹಾಗೆ ತಡೆಗಟ್ಟುತ್ತೆ. ಇದರಿಂದ ರಕ್ತನಾಳಗಳು ಸರಾಗವಾಗಿ ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. ಹಾಗಾಗಿ ನಮ್ಮ ಹಾರ್ಟಿಗೆ ಕೂಡ ದಾಳಿಂಬೆ ಹಣ್ಣಿನ ಜ್ಯೂಸು ತುಂಬಾ ಒಳ್ಳೆಯದು. ಅದಲ್ಲದೆ ವಯಸ್ಸಾಗ್ತಾ ಇದ್ದಾಗೆ ಮೆಮೊರಿ ಪವರ್ ಕೂಡ ಕಡಿಮೆ ಆಗ್ತಾ ಬರುತ್ತಲ್ವ. ನೀವು ದಾಳಿಂಬೆ ಹಣ್ಣಿನ ಜ್ಯೂಸನ್ನು ಕುಡಿತಾ ಬಂದರೆ ನಿಮಗೆ ಮೆಮೊರಿ ಪವರ್ ಕೂಡ ಹೆಚ್ಚಾಗುತ್ತೆ, ಮರುವಿನ ಕಾಯಿಲೆ ಕಡಿಮೆ ಆಗುತ್ತೆ. ನಿಮಗೆ ವಯಸ್ಸಾಗ್ತಾ ಬಂದರೂ ಕೂಡ ನಿಮ್ಮ ಬ್ರೈನ್ ತುಂಬಾ ಶಾರ್ಪ್ ಆಗಿರುತ್ತೆ. ಹಾಗೆ ನೀವು ದಿನ ತಪ್ಪದೆ ಒಂದು ಗ್ಲಾಸ್ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಲಿಕ್ಕೆ ಪ್ರಯತ್ನ ಮಾಡಿ.
ತುಂಬ
ತುಂಬಾನೇ ನಮ್ಮ ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತೆ, ಉತ್ತಮವಾದಂಥ ಹೆಲ್ತ್ ಬೆನಿಫಿಟ್ಸ್ ನಿಮಗೆ ಸಿಗತ್ತೆ. ಇನ್ನು ಎರಡನೆಯ ಜ್ಯೂಸ್ ಅಂದರೆ ಜಿಂಜರ್ ಜ್ಯೂಸ್ ಅಥವಾ ಶುಂಠಿಯ ನೀರು. ಈ ಶುಂಠಿಯ ನೀರಿನಲ್ಲಿ ತುಂಬಾ ಮೆಡಿಸಿನಲ್ ಪ್ರಾಪರ್ಟಿ ಇದೆ. ಹಾಗಾಗಿ ಒಂದು ಮೆಡಿಸಿನಲ್ ಪವರ್ ಈ ಶುಂಠಿ ನೀರಿನಲ್ಲಿ ಇದೆ.
ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುವುದರಿಂದ ಯಾವುದೇ ರೀತಿಯ ನೋವನ್ನು ಕಡಿಮೆ ಮಾಡುವಂಥ ಗುಣವನ್ನು ಇದು ಹೊಂದಿದೆ. ಇದು arthritis, joint pain, muscles pain, ಮಂಡಿ ನೋವು, ಸೊಂಟ ನೋವು, ಇದೇ ರೀತಿಯ ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ನೋವಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಹಾಗಾಗಿ ಯಾರಿಗೆ ಇಂಥ ಸಮಸ್ಯೆ ಇದೆ ಅಂಥವರು ಶುಂಠಿ ನೀರನ್ನು ಕುಡಿತಾ ಬನ್ನಿ, ಎಷ್ಟು ಬೇಗ ನೀವು ಇಂತಹ ಸಮಸ್ಯೆಯಿಂದ ಪಾರಾಗ್ತೀರಾ ಅಂತ. ಅದಲ್ಲದೆ ತುಂಬ ಜನಕ್ಕೆ ವಯಸ್ಸಾಗ್ತಾ ಬಂದ ಹಾಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು ತುಂಬ ಇರುತ್ತೆ. ಅಂಥವರು ಈ ಶುಂಠಿ ನೀರನ್ನು ಕುಡಿತಾ ಬಂದರೆ ನಿಮ್ಮ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಈ ಶುಂಠಿ
ಶುಂಠಿ ನೀರನ್ನು ತಯಾರಿ ಮಾಡ್ಕೊಳ್ಳೋದು ತುಂಬಾ ಈಸಿ. ನೋಡಿ, ಇಲ್ಲಿ ಒಂದು ಗ್ಲಾಸ್ ನೀರನ್ನು ನಾನು ಇಟ್ಟಿದ್ದೀನಿ. ಇದಕ್ಕೆ ಅರ್ಧ ಇಂಚು ಶುಂಠಿಯನ್ನು ನೀವು ಹಾಕ್ಕೊಳ್ಳಿ. ನೋಡಿ, ಇಷ್ಟು. ಅದನ್ನು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡಿದ್ರಾಯಿತು. ಒಂದು ನಿಮಿಷ ಚೆನ್ನಾಗಿ ನೋಡಿ ಬಾಯ್ಲ್ ಆಗಿದೆ. ಇವಾಗ ಶುಂಠಿ ನೀರು ತಯಾರಾಯಿತು. ಇದನ್ನು ನಾವು ಬಿಸಿ ಬಿಸಿ ಇರಬೇಕಾದ್ರೆ ಕುಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಊಟ ಆದಮೇಲೆ ಕುಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಗ್ಯಾಸ್ ಆಗೋದಾಗಲಿ, ಅಸಿಡಿಟಿ ಆಗೋದಾಗಲಿ, ಬ್ಲೋಟಿಂಗ್ ಆಗೋದಾಗಲಿ, ಎದೆಯಲ್ಲಿ ಉರಿ ಬರೋದಾಗಲಿ ಆಗೋದಿಲ್ಲ. ಅಷ್ಟೊಳ್ಳೆ ಕೆಲಸ ಮಾಡುತ್ತೆ ಈ ಶುಂಠಿ ನೀರು. ಇದನ್ನು ಕುಡಿಬೇಕು ಅಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಹನಿಯನ್ನು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲವನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನೀವು ಕುಡಿಬೋದು. ಇದು ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಬಿಲ್ಡ್ ಮಾಡುತ್ತೆ. ಹಾಗಾಗಿ ಹಲವಾರು ಕಾಯಿಲೆಗಳು ನಮಗೆ ಬರುವುದನ್ನು ಇದು ತಪ್ಪಿಸುತ್ತೆ.
ಕಟ್ಟಿಕೊಂಡ
ರಕ್ತನಾಳವನ್ನು ಸರಿ ಮಾಡುತ್ತೆ. ಇದರಿಂದ ಯಾರಿಗೆ ಹೈ BP ಇದೆ ಅಂಥವರು ಈ ಶುಂಠಿ ನೀರನ್ನು ಕುಡಿತಾ ಬಂದರೆ BP control ಇಟ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಶುಂಠಿ ನೀರಿಗೆ ಎಷ್ಟು ಪವರ್ ಇದೆ ಅಂದರೆ ರಕ್ತನಾಳಗಳಲ್ಲಿ ಸೇರಿಕೊಂಡಂಥ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ಈ ಶುಂಠಿ ನೀರು ನಮ್ಮ ಹೃದಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಶುಂಠಿ ನೀರನ್ನು ದಿನದಲ್ಲಿ 1ರಿಂದ 2 ಸಲ ಕುಡಿಬೋದು. ಇದರಿಂದ ನಿಮಗೆ ಇಲ್ಲಿ ಹೇಳಿದಂಥ ಎಲ್ಲ ಬೆನಿಫಿಟ್ಸನ್ನು ನೀವು ಪಡಿಬೋದು. ಮೂರನೇ ಡ್ರಿಂಕ್ಸ್ ಅಂದರೆ ಬೀಟ್ರೋಟ್ ಜ್ಯೂಸ್. ಬೀಟ್ರೋಟ್ ಜ್ಯೂಸನ್ನು ಒಂದು ಪವರ್ಫುಲ್ ಹೌಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ಇದೆ, ಮಿನರಲ್ಸ್ ಇದೆ, ವಿಟಮಿನ್ಸ್ಗಳಿದೆ. ಇದರಲ್ಲಿ ವಿಟಮಿನ್ ಸಿ, ಪೊಟ್ಯಾಷಿಯಂ, ಮ್ಯಾಂಗನೀಸ್ ತುಂಬಾ ಇದೆ. ಈ ಬೀಟ್ರೋಟ್ ಜ್ಯೂಸ್ ನಮ್ಮ ಲಿವರ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಯಾರಿಗೆ ಫ್ಯಾಟಿ ಲಿವರ್ ಆಗಿರುತ್ತೆ ಅಂಥವರು ಈ ಜ್ಯೂಸನ್ನು ಕುಡಿತಾ ಬಂದರೆ ಆ ಲಿವರ್ ಸರಿಯಾಗ್ತಾ ಬರುತ್ತೆ. ಲಿವರನ್ನು ಡಿಟಾಕ್ಸಿಫೈ ಮಾಡಲಿಕ್ಕೆ ಈ ಜ್ಯೂಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ನಮ್ಮ ಬಾಡಿಯ ಓವರ್ ಆಲ್ ಫಂಕ್ಷನಿಗೆ ಕೂಡ ಇದು ತುಂಬ ಒಳ್ಳೆಯದು. ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಸ್ಟೆಮಿನಾ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಬ್ಲಡ್ ಫ್ಲೋ ಆಗಲಿಕ್ಕೆ ತುಂಬಾನೇ ನಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ಕುಡಿಯೋದ್ರಿಂದ ಬ್ಲಡ್ ವೆಸಲ್ಸ್ ಇರುತ್ತಲ್ಲ, ಅದು ಹಿಗ್ಗತ್ತೆ. ಹಾಗಾಗಿ ರಕ್ತ ಸಂಚಾರ ಸರಾಗವಾಗಿ ಆಗೋದ್ರಿಂದ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಮಾಡ್ಬೋದು. ಅದರಲ್ಲೂ ಯಾರಿಗೆ ಹೈ BP ಇದೆ ಅಂಥವರು ಈ ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಇಟ್ಕೊಳ್ಬೋದು.
ವಯಸ್ಸಾಗ್ತಾ
ಬಂದ ಹಾಗೆ ಸುಸ್ತಾಗುವುದು, ವೀಕ್ನೆಸ್ ಆಗುವುದು, ನರಗಳಲ್ಲಿ ಬಲಹೀನತೆ ಕಂಡು ಬರುತ್ತೆ, ರಕ್ತಹೀನತೆ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ.
ಬೀಟ್ರೂಟ್ ಜ್ಯೂಸ್
ಕುಡಿತಾ ಬಂದರೆ ಇಂತಹ ಯಾವುದೇ ಸಮಸ್ಯೆ ಕೂಡ ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ. ಇನ್ನೊಂದು ಮುಖ್ಯವಾದಂಥ ಅಂಶ ಅಂದರೆ ಬೀಟ್ರೋಟ್ ಜ್ಯೂಸನ್ನು ನೀವು ಅರ್ಧ ಗಂಟೆ 1 ಗಂಟೆ ಇಟ್ಟು ಆಮೇಲೆ ಕುಡಿಯೋದ್ರಿಂದ ಅದು ಉಪಯೋಗಕ್ಕೆ ಬರೋದಿಲ್ಲ, ಕುಡಿಲೂಬಾರ್ದು. ಮಾರ್ಕೆಟಲ್ಲಿ ಸಿಗುವಂತಹ ಪ್ಯಾಕೆಟ್ ಜ್ಯೂಸನ್ನು ನೀವು ಕುಡಿಬಾರ್ದು. ನೀವು ಮನೇಲೇ ತಯಾರಿಸಿದಂತಹ ಆದಂಥ ತಾಜಾವಾದಂಥ ಜ್ಯೂಸ್ ಕುಡಿಯುವುದು ತುಂಬಾ ಒಳ್ಳೆಯದು.
ಫ್ರೆಶ್ ಇನ್ನೊಂದು
ಅದ್ಭುತವಾದಂಥ ಡ್ರಿಂಕ್ಸ್ ಅಂದರೆ ಮಜ್ಜಿಗೆ.
ಮಜ್ಜಿಗೆ ಅನ್ನೋದು ನಮ್ಮ ದೇಹಕ್ಕೆ ಅಮೃತವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು.
ಮದು.
ಜೀರ್ಣಾಂಗ ವ್ಯವಸ್ಥೆಗೆ ಒಂದು ವರದಾನ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳು, ಲ್ಯಾಕ್ಟಿಕ್ ಆಸಿಡ್ ಇದೆಯಲ್ಲ, ಇದು ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ನಾವು ಮಜ್ಜಿಗೆ ಕುಡಿತಾ ಬಂದರೆ ಮಜ್ಜಿಗೆಯಲ್ಲಿರುವಂತಹ ರಿಬೋಫ್ಲವಿನ್, ವಿಟಮಿನ್ ಬಿ ಅಂಶವು ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ಕೊಡುತ್ತೆ. ಮಜ್ಜಿಗೆಯಲ್ಲಿರುವಂತಹ ಕ್ಯಾಲ್ಸಿಯಂ ಅಂಶದಿಂದಾಗಿ ನಾವು ಮಜ್ಜಿಗೆಯನ್ನು ಕುಡಿತಾ ಬಂದರೆ ನಮ್ಮ ಮೂಳೆಗಳು ಗಟ್ಟಿಯಾಗಿರುತ್ತೆ, ಮೂಳೆಗಳ ಸವಕಳಿಯನ್ನು ನಾವು ತಪ್ಪಿಸ್ಬೋದು. ಅದಲ್ಲದೆ ಮಜ್ಜಿಗೆ ಕೊಲೆಸ್ಟ್ರಾಲನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿಕ್ಕೂ ತುಂಬ ಒಳ್ಳೆಯದು ಮತ್ತು BPಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. BP ಇರೋರು ಮಜ್ಜಿಗೆಯನ್ನು ಕುಡಿತಾ ಬಂದರೆ BPಯನ್ನು ಕಂಟ್ರೋಲ್ ಇಟ್ಕೊಳ್ಬೋದು. ಅದ್ರ ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಬರದ ಹಾಗೆ ನಾವು ತಡೆಗಟ್ಟಬಹುದು. ನಾವು ಸೇವಿಸುವಂಥ ಆಹಾರ ಇತ್ತೀಚೆಗೆ ಅಷ್ಟು ಸರಿ ಇರುವುದಿಲ್ಲ, ಕೆಮಿಕಲ್ ಯುಕ್ತವಾಗಿರುತ್ತೆ. ಇದರಿಂದ ನಮ್ಮ ಹೊಟ್ಟೆಯಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಸೇರಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಈ ಮಜ್ಜಿಗೆಗೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸುವಂಥ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಡೈಲಿ ಮಜ್ಜಿಗೆ ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜೊತೆಗೆ ನಮ್ಮ ಮನಸ್ಸು ಮತ್ತು ನಮ್ಮ ಮೆದುಳನ್ನು ಶಾಂತಿಯಾಗಿ ಇಟ್ಕೊಳ್ಳಿಕ್ಕೆ ಕೂಡ ಮಜ್ಜಿಗೆ ಒಳ್ಳೆಯದು.
ಹಾಗಾಗಿ
ಹಾಗಾಗಿ ನಾವು ಡೈಲಿ ಮಜ್ಜಿಗೆ ಸೇವನೆ ಮಾಡುವುದರಿಂದ ನಮ್ಮ ಆರೋಗ್ಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು. ವಯಸ್ಸಾದಂತೆ ನಾವು ಕಾಯಿಲೆಗಳಿಗೆ ತುತ್ತಾಗುವುದನ್ನು ತಡೆಗಟ್ಟಬಹುದು. ಐದನೇ ಡ್ರಿಂಕ್ಸನ್ನು 50 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಕುಡಿಲೇಬೇಕು. ಅದ್ಯಾವುದು ಅಂದರೆ ಗ್ರೀನ್ ಟೀ.
ಹೌದು.
ಹೌದು ಫ್ರೆಂಡ್ಸ್, ಈ ಗ್ರೀನ್ ಟೀಯಲ್ಲಿ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ, ಇದರಲ್ಲಿ ಎಷ್ಟೊಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ನಿಂದಾಗಿ ಪ್ರಪಂಚದಾದ್ಯಂತ ಜನ ಇದನ್ನು ಸೇವನೆ ಮಾಡ್ತಾರೆ. ಗ್ರೀನ್ ಟೀಯಲ್ಲಿ ಕೆಟಕಿನ್ಸ್ ಎನ್ನುವ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಇದು ನಮ್ಮ ದೇಹವನ್ನು ಫ್ರೀ ರ್ಯಾಡಿಕಲ್ಸ್ನಿಂದ ಪ್ರೊಟೆಕ್ಟ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಈ ಫ್ರೀ ರ್ಯಾಡಿಕಲ್ಸ್ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿರುವಂಥ ಸೆಲ್ಸನ್ನು ಡ್ಯಾಮೇಜ್ ಮಾಡಿ ನಮ್ಮ ಏಜಿಂಗ್ ಪ್ರೋಸೆಸನ್ನು ಜಾಸ್ತಿ ಮಾಡಿ ನಾವು ಬೇಗ ಏಜ್ ಆದವ್ರ ಥರ ಏಜ್ ಆದವರ ಎಲ್ಲ ಲಕ್ಷಣಗಳು ಕಾಣುವಂತೆ ಮಾಡುತ್ತೆ.
ಹಾಗಾಗಿ
ಹಾಗಾಗಿ ಈ ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ಸೆಲ್ಸನ್ನು ರೆಜ್ಯುನೇಟ್ ಮಾಡುತ್ತೆ. ಜೊತೆಗೆ ನಮ್ಮ ಏಜಿಂಗ್ ಪ್ರೋಸೆಸನ್ನು ಸ್ಲೋ ಡೌನ್ ಮಾಡಿಬಿಟ್ಟು ನಾವಿನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವಂತೆ ಮಾಡುತ್ತೆ. ಈ ಗ್ರೀನ್ ಟೀ ಕುಡಿಯುವುದರಿಂದ ನಮ್ಮ ಮೆದುಳಿನ ಶಕ್ತಿ ಹೆಚ್ಚಾಗುತ್ತೆ, ನಾವು ಯಾವಾಗಲೂ ಚುರುಕಾಗಿರುವಂತೆ ಮಾಡುತ್ತೆ. ಹಾಗಾಗಿ ನಾವು ಗ್ರೀನ್ ಟೀನ ಡೈಲಿ ಮಿನಿಮಮ್ ಅಂದರೆ 2 ಕಪ್ ಕುಡಿಲೇಬೇಕು, ಮ್ಯಾಕ್ಸಿಮಮ್ ಅಂದರೆ 3 ಕಪ್ ಆದರೆ ಸಾಕಾಗುತ್ತೆ.
ನೋಡಿದ್ರಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ 5 ಡ್ರಿಂಕ್ಸ್ಗಳು 50 ವರ್ಷ ಮೇಲ್ಪಟ್ಟವರು ಖಂಡಿತವಾಗಿ ಅವಶ್ಯಕವಾಗಿ ಕುಡಿಲೇಬೇಕು. ಇವಾಗ ನಿಮ್ಮ ಮನಸ್ಸಲ್ಲಿ ಒಂದು ಕ್ವಶನ್ ಬಂದಿರುತ್ತೆ, ಈ ಎಲ್ಲ ಡ್ರಿಂಕ್ಸ್ಗಳನ್ನು ನಾವು ಒಟ್ಟಿಗೆ ಕುಡಿಬೇಕಾ ಅಂತ ಹೇಳಿ. ಆದರೆ ಇವುಗಳನ್ನೆಲ್ಲ ಒಟ್ಟಿಗೆ ಕುಡಿಲೇಬಾರ್ದು. ಇವುಗಳನ್ನು ನೀವು ಕಾಲಕ್ಕೆ ತಕ್ಕ ಹಾಗೆ ಮತ್ತು ನಿಮಗೆ ಇದು ಅವೈಲೇಬಲ್ ಇದೆಯಾ ಅದನ್ನು ನೋಡಿಕೊಂಡು ಚೇಂಜ್ ಚೇಂಜ್ ಮಾಡಿ ಡೈಲಿ ಇದನ್ನು ಕುಡಿಬೋದು. ಅದರಲ್ಲಿ ಶುಂಠಿ ಜ್ಯೂಸ್ ಮತ್ತು ಬೀಟ್ರೂಟ್ ಜ್ಯೂಸನ್ನು ನೀವು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಕುಡಿಬೋದು. ಮಜ್ಜಿಗೆಯನ್ನು ಬೇಸಿಗೆ ಕಾಲದಲ್ಲಿ ಕುಡಿಬೋದು. ದಾಳಿಂಬೆ ಹಣ್ಣಿನ ಜ್ಯೂಸನ್ನು ಎಲ್ಲ ಕಾಲದಲ್ಲೂ ಕುಡಿಬೋದು. ಗ್ರೀನ್ ಟೀನಂತೂ ನೀವು 12 ತಿಂಗಳು ಕುಡಿಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆರೋಗ್ಯಕರವಾದಂಥ ಜ್ಯೂಸನ್ನು ಡ್ರಿಂಕ್ಸನ್ನು ಕುಡಿಯೋದ್ರಿಂದ ನಮಗೂ ವಯಸ್ಸಾದರೂ ಕೂಡ ನಾವು ಎಷ್ಟೊಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ಬೋದು ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.